ಬಂಧುಗಳೇ ನಮಸ್ಕಾರ. ಇನ್ನೇ ನಮ್ಮ ಒಂಜಿ ಹೊಸ ವಿಚಾರದೊಟ್ಟಿಗೂ ಈ ವಿಡಿಯೋನ ಮಲ್ತೊಂದುಲ್ಲ. ದಾದ ಪಂಡ ಇತ್ತೆ ಈ pappayi ಗಿಡ ಮಾಡುಡ್ದು ಮಿತ್ತ್ ದಾಯಿ ಪೋರೆ ಬಲ್ಲಿ ಪೋರೆ ಬಲ್ಲಿ ಪನ್ಪಿನ ಒಂಜಿ ವಿಚಾರ ಉಂಡು ದುಂಬುಡ್ದಿಂಚಿ. ಅವು ದಾಯಿಗ್ ಪೋರೆ ಬಲ್ಲಿ ಪನ್ಪಿನ ಹೆಚ್ಚಿನ ಉತ್ತರ ಎರೆಗ್ಲ ಗೊತ್ತುಜಿ. ಅವು ದಾಯಿಗಿಂದ್ ಪಂಡ ನಮ್ಮ ದುಂಬುದ ಕಾಲೊಡು ಬೈತ ಮಾಡು ಬೊಕ್ಕ ಮುಲಿತ ಮಾಡು ತಿನ್ನಿ. ಈ ಪಪ್ಪಾಯಿದ ಗಿಡ ಪಂಡ ಮಸ್ತ್ ಮಾಡ್ದ ತೆಪ್ಪರ ಪೋಣುನ ಐಟ್ ಕಾಯಿ ಮಸ್ತ್ ಕಾಯಿ ಪತ್ತುಂಡು. ಬೊಕ್ಕ ಗಿಡ ಮಸ್ತ್ ಟೊಳ್ಳಾದಪ್ಪುಂಡು. ಈ ಗಾಳಿ ಬರ್ಸ ಇಜಿನ ಕೆಲವರೆಲ್ಲ ಕೊಯ್ಯರೆಗ್ ಮಿತ್ತು ಪೋಯರ ಹತ್ತಿರ ಮಿತ್ತು ಪೋಯರ ಪಂಡ ಒಂಜೆ ದಾಲ ದೀದ್ ಏಣಿ ದೀದ್ ಮಿತ್ತು ಪೋಂಡ ಅತ್ತನ ಒಂಜಿ ದಿನ್ನ ಜಾಸ್ತಿ ಆದ್ ಕಾಯಿ ದಿನ್ನ ಜಾಸ್ತಿ ಆದ್ ಅವು ಮಾಡ್ದ ಮಿತ್ತು ಮಗರನ್ನ ಅದೇ ಪಂಡ ಗಿಡ ದುಮ್ಮೆ ಟೊಳ್ಳಾದುಪ್ಪುಂಡು, ದಾಲ ಐಟ್ ದಮ್ಮು ಉಪ್ಪುಜಿ. ಅಂಚ ಒಂಜ ಕಾಯಿದ ಒಂದು ಇಜ್ಜಿಂಡ ಗಾಳಿ ಬರ್ಸೊಗು ಮಾಡ್ದ ಮಿತ್ತು ಮಗರ್ದು ಮಾಡಗ್ ಹಾನಿ ಆಪುಂಡು. ದಾಯೆ ಪಂಡ ಬೈತ ಮಾಡ್ಬೇಕು ಮುಲಿತ ಮಾಡಿಸಿನ ಅದು ಹಾನಿ ಆಪುಂಡು ಪನ್ಪಿನ ಒಂದು ಒಂಜೇ ಒಂಜೇ ವಿಚಾರವನ್ನು ದುಂಬು ಒಂದು ಆ ಮಾಡಿಡ್ದು ಮಿತ್ತು ಈ ಪಪ್ಪಾಯಿದ ಗಿಡ ಪೋರೆಗ್ ಬಲ್ಲಿ ಪನ್ಪಿನ ಒಂಜಿ ದುಂಬುಡ್ದು ಒಂಜಿ ವಿಷಯ ಆತೆ. ಬೊಕ್ಕ ದಾಲ ಐಟ್ ಇಜ್ಜಿ. ಇತ್ತೆ ಪಂಡ ಇತ್ತೆ ಪೂರ ಸ್ಲ್ಯಾಪ್ದ ಇಲ್ಲ್ ಟ್ಯಾರಸ್ದ ಇಲ್ಲ್ ಅಂಚಾದ ಇತ್ತೆ ಮಿತ್ತ್ ಮಾಡ್ದ ಮಿತ್ತ್ ಪೋಂಡಲ ದಾಲ ತೊಂದರೆ ಇಜ್ಜಿ. ಅವೇ ಒಂಜಿ ಉದ್ದೇಶಡು ದುಂಬುದಕ್ಲು ಪನೊಂದಿತ್ತೆರ್ ಮಾಡ್ದ ಮಿತ್ತ್ ಪೋರೆ ಬಲ್ಲಿನ ಅತ್ತ ಅಂದೆ. ಬೊಕ್ಕ ಬೇತೆ ವಿಷಯ ದಾಲಲ ಇಜ್ಜಿ. ನಮಸ್ಕಾರ.